ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ನೇತೃತ್ವದಲ್ಲಿ ಆಗಸ್ಟ್ 20ರಂದು ವಿಧಾನಸೌಧ ಮುತ್ತಿಗೆ ಹಾಗೂ ಧರಣಿ ಸತ್ಯಾಗ್ರಹ ಫ್ರೀಡಂ ಪಾರ್ಕ್ನಲ್ಲಿ ಸಂಘದ ರಾಜ್ಯಾಧ್ಯಕ್ಷ ಹಳ್ಳಿಕೆರೆಹುಂಡಿ ಭಾಗ್ಯರಾಜ್ ನಗರದ ಪಿಡಬ್ಲ್ಯೂಡಿ ಗೆಸ್ಟ್ ಹೌಸ್ನಲ್ಲಿ ಇಂದು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿಕೆ. ಇನ್ನು ಇದೇ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಎಚ್.ಎಸ್. ರಾಜು, ಖಜಾಂಚಿ ಕೆರೆಹುಂಡಿ ರಾಜಣ್ಣ, ಸಂಚಾಲಕರಾದ ಹನುಮಂತಯ್ಯ, ಜಿಲ್ಲಾ ಉಪಾಧ್ಯಕ್ಷ ದೇವನೂರು ನಾಗೇಂದ್ರ ಸ್ವಾಮಿ, ಶಿವಣ್ಣ, ಸಿದ್ದಪ್ಪ, ಮಹೇಶ್ ಹಾಜರಿದ್ದರು.
ಫೋನ್ ಸೈಲೆಂಟ್ ಮಾಡಿ, ದೇವ್ರ ಕೆಳಗಡೆ ಹಾಕಿ. ಆಗಸ್ಟ್ 20ರಂದು ಕರ್ನಾಟಕ ರಾಜ್ಯದ ಸುಮಾರು 20ಕ್ಕೂ ಹೆಚ್ಚು ಜಿಲ್ಲೆಯ ರೈತರು ರೈತರ ಸಮಸ್ಯೆಗಳ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ರೈತರ ಪ್ರತಿಭಟನಾ ಧರಣಿ ಹಾಗೂ ವಿಧಾನಸೌಧ ಮುತ್ತಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಪ್ರಸಕ್ತ ಸಾಲಿಗೆ 5,000 ರೂಪಾಯಿ ಕಬ್ಬಿಗೆ ನಿಗದಿಯಾಗಬೇಕು. ಅಕ್ರಮ ಸಕ್ರಮ ಯೋಜನೆಯನ್ನು ಮರುಜಾರಿ ಮಾಡಬೇಕು. ಅರಣ್ಯ ಪ್ರದೇಶದಲ್ಲಿ ಜಾನುವಾರುಗಳನ್ನ ಮೇಯಲಿಕ್ಕೆ ಯಾವುದೇ ನಿರ್ಬಂಧ ಇರಬಾರದು. ಕೃಷಿ ಭೂಮಿಯನ್ನು ವಶಪಡಿಸಿಕೊಂಡಂತ ಸರ್ಕಾರ ರೈತರನ್ನೇ ಪಾಲುದಾರರಾಗಿ ಮಾಡ್ಕೋಬೇಕು. ಸಕ್ಕರೆ ಕಾರ್ಖಾನೆಗಳ ಮುಂದೆ ರಾಜ್ಯ ಸರ್ಕಾರವೇ ಆದೇಶ ಮಾಡಿದೆ, ತೂಕದ ಯಂತ್ರವನ್ನು ಹಾಕ್ತೀವಿ ಅಂತೇಳಿ. ಇವತ್ತವರೆಗೂ ಕೂಡ ಒಂದು ವರ್ಷ ಕಳೆದು ತೂಕದ ಯಂತ್ರ ಹಾಕಿಲ್ಲ. ಇಳುವರಿಯಲ್ಲಿ ಮೋಸ ಆಗ್ತಾ ಇದೆ. ಮೋಸವನ್ನು ತಪ್ಪಿಸಲಿಕ್ಕೆ ತಜ್ಞರ ಸಮಿತಿ ರಚನೆ ಆಗಬೇಕು. ಮತ್ತೆ ರೈತರ ಪೂರೈಕೆ ಮಾಡಿದ ಕಬ್ಬಿಗೆ ಹೆಚ್ಚುವರಿ ಬೆಲೆಯನ್ನ ಸರ್ಕಾರ ಉಪೋತ್ಪನ್ನಗಳಿಂದ ಕೊಡ್ತಾ ಇಲ್ಲ. ಕಳೆದ ಸಾಲಿನ 950 ಕೋಟಿ ರೂಪಾಯಿ ಕೊಡಬೇಕು, 2 ವರ್ಷದಿಂದ ಬಾಕಿ. ಸರ್ಕಾರ ಕೊಡಲಿಕ್ಕೆ ತಯಾರಿಲ್ಲ. ಹಾಲು ಉತ್ಪಾದಕರ ರಾಜ್ಯದಲ್ಲಿ ಸುಮಾರು ಇನ್ನು 1200 ಕೋಟಿ ರೂಪಾಯಿನಷ್ಟು ಹಾಲು ಉತ್ಪಾದಕರ ಪ್ರೋತ್ಸಾಹಧನವನ್ನು ಸರ್ಕಾರ ಬಾಕಿ ಉಳಿಸಿಕೊಂಡಿದೆ. ಆ ಹಣವನ್ನು ತಕ್ಷಣ ಬಿಡುಗಡೆ ಮಾಡಬೇಕು. ರೈತರ ಉತ್ಪನ್ನಗಳಿಗೆ ವೈಜ್ಞಾನಿಕ ಬೆಲೆಯನ್ನು ನಿಗದಿ ಮಾಡಲಿಕ್ಕೆ MS Swaminath ವರದಿಯನ್ನು ಜಾರಿಗೆ ತರಬೇಕು. ರಾಜ್ಯ ಸರ್ಕಾರ ಸರ್ವಾನುಮತದಿಂದ ವಿಧಾನಸಭೆಯಲ್ಲಿ ಅಂಗೀಕಾರವನ್ನು ಮಾಡಿ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು. ಯಾವ್ಯಾವ ಸಣ್ಣ ಪುಟ್ಟ ವಿಚಾರಗಳಿಗೆ, ಬೂಡೆ ವಿಚಾರಗಳಿಗೆ ಯಾವ ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ತಾರೆ. ರೈತರ ವಿಚಾರಗಳನ್ನ ಚರ್ಚೆ ಮಾಡಲಿಕ್ಕೆ ಆಡಳಿತ ಮತ್ತು ವಿರೋಧ ಪಕ್ಷಗಳು ನೈತಿಕತೆಯನ್ನು ತೋರಿಸ್ತಾ ಇಲ್ಲ. ಕೇವಲ ಬರೀ ವೈಯಕ್ತಿಕ ಲಾಭಕ್ಕಾಗಿ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ರೈತರಿಗೆ ವೈಜ್ಞಾನಿಕ ಬೆಂಬಲ ಬೆಲೆ ಖರೀದಿ ಕೇಂದ್ರಗಳನ್ನ ತೆರೀರಿ ಅಂತ ಹೇಳಿದ್ರೆ ತಮ್ಮ ಚರ್ಚೆಯಲ್ಲಿ ಭಾಗವಹಿಸ್ತಾ ಇಲ್ಲ. ತಮ್ಮ ವೈಯಕ್ತಿಕ ಲಾಭಕ್ಕಾಗಿ ಈ 400 ರೂಪಾಯಿನ ರೀಚಾರ್ಜ್ ಮಾಡಿದ್ರೆ ಒಂದು ತಿಂಗಳು ಮಾತಾಡ್ಬೋದು ಯಾರೋ ಶಾಸಕರುಗಳು. ಅಂತ 400 ರೂಪಾಯಿ ರೀಚಾರ್ಜ್ ಮಾಡ್ತಕ್ಕಂತಹ ಮೊಬೈಲ್ ಬಳಕೆಗೆ, ಟೆಲಿಫೋನ್ ದೂರವಾಣಿಗೆ ಒಂದು ತಿಂಗಳಿಗೆ 20,000 ರೂಪಾಯಿನ ಪಡೀತಾ ಇದ್ದಾರೆ ಶಾಸಕರುಗಳು. ನಾಚಿಕೆ ಆಗ್ಬೇಕಲ್ವ ಶಾಸಕರುಗಳಿಗೆ? ಅವ್ರ ಗೌರವ ಇದೆಯಾ? ಯಾಕೆ ಈ ರೀತಿ ರೈತನಿಂದ ಮೋಸ ಮತವನ್ನು ಪಡೆದು ರೈತರಿಗೆ ಮೋಸ ಮಾಡ್ತಾ ಇದ್ರಲ್ಲಪ್ಪ? ನಿಮಗೆ ವೈಜ್ಞಾನಿಕವಾದ ಮಾನದಂಡ ಇಲ್ಲದೇ ಸಂಬಳ ಸಾರಿಗೆಯನ್ನು ಹೆಚ್ಚಿಸ್ಕೋತಾ ಇದ್ರಿ ಶಾಸಕರು, ಸಂಸದರು. ಪಾರ್ಲಿಮೆಂಟಲ್ಲಿ ಒಂದು ನಿಮಿಷ ಪಾರ್ಲಿಮೆಂಟ್ ನಡಿಬೇಕು ಅಂತಂದ್ರೆ 12.5 ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ರಿ. ಅದೇ ರೀತಿಯಲ್ಲಿ ರೈತನ ಬೆಳೆದಂತ ಒಂದು ವರ್ಷ ನಾವು ಕಷ್ಟಪಟ್ಟು ಬೆಳೆದಂತ ವಸ್ತುಗಳಿಗೆ ವೈಜ್ಞಾನಿಕ ಬೆಲೆಯನ್ನು ನಿಗದಿ ಮಾಡಿ ಅಂತ ಹೇಳಿದ್ರೆ ಒಬ್ಬರು ಚರ್ಚೆ ಮಾಡ್ತಾ ಇಲ್ಲ. ನಿಮ್ಮ ನಿಮ್ಮ ವೈಯಕ್ತಿಕ ತೆವಲುಗಳನ್ನ ತೀರಿಸ್ಕೊಳ್ಳಿಕ್ಕೆ ಚರ್ಚೆ ಮಾಡ್ತಾ ಇದ್ರಿ, ಮತವನ್ನು ಗಳಿಸಲಿಕ್ಕೆ ಬುರುಡೆ ರೀತಿಯಲ್ಲಿ ಹೇಳಿಕೆಗಳನ್ನ ಕೊಡ್ತಾ ಇದ್ರಿ, ಪುಕ್ಸಟ್ಟೆ ಕೊಡ್ತೀವಿ ಅಂತ ಹೇಳ್ತೀರಿ. ನಿಮಗೆ ಒಬ್ಬ ಪಾರ್ಲಿಮೆಂಟ್ ಮೆಂಬರ್ಗೆ, ಅಸೆಂಬ್ಲಿ ಮೆಂಬರ್ಗೆ 5,000 ಯೂನಿಟ್ ಅಷ್ಟು ವಿದ್ಯುತ್ತನ್ನು ನಿಮಗೆ ಫ್ರೀಯಾಗಿ ಪಡೀತಾರಲ್ರಿ. ನಮಗೆ ಉಚಿತ ಕೊಡ್ತಾ ಇರೋದು. ನಮ್ಮ ಹೆಸರು ಹೇಳಿ ನೀವು ಜೀವನ ಮಾಡ್ತಾ ಇದ್ರಿ. ಚುನಾಯಿತ ಪ್ರತಿನಿಧಿಗಳು ನೀವು ರಾಜಕಾರಣ ಮಾಡ್ತಾ ಇದ್ರಿ, ನೀವು ಒಂದು ಉದ್ಯಮ ರೀತಿಯಲ್ಲಿ ರಾಜಕಾರಣವನ್ನು ಬಳಕೆ ಮಾಡ್ತಾ ಇದ್ರಿ. ಆ ಕಾರಣಕ್ಕೆ ಕೃಷಿಯನ್ನು ಕೂಡ ನಾವು ಮಾಡ್ತಾ ಇರ್ತಕ್ಕಂಥದ್ದು ವೈಯಕ್ತಿಕ ಲಾಭಕ್ಕಲ್ಲ. ನಾವು ಮಾಡಿರ್ತಕ್ಕಂಥ ಸಾಲವೆಲ್ಲವೂ ಕೃಷಿಗೆ ಹಾಕಿರ್ತಕ್ಕಂಥದ್ದು. ಆ ಕಾರಣಕ್ಕೆ ನಮ್ಮ ಸಂಪೂರ್ಣ ಸಾಲ ಮನ್ನಾ ಆಗಬೇಕು, ಪ್ರಸಕ್ತ ಸಾಲಿಗೆ 5,000 ರೂಪಾಯಿ ಪ್ರಸಕ್ತ ಸಾಲಿಗೆ ನಿಗದಿಯಾಗಬೇಕು. ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ನಾವು ಇದೇ 20ರಂದು ವಿಧಾನಸೌಧ ಮುತ್ತಿಗೆ ಮಾಡ್ತಾ ಇದ್ದೇವೆ. ಸರ್ಕಾರ, ಮುಖ್ಯಮಂತ್ರಿಗಳು, ಸಂಬಂಧಪಟ್ಟಂತ ಸಚಿವರು ಇದಕ್ಕೆ ಸ್ಪಂದನೆ ಮಾಡಬೇಕು. ಏನಾದ್ರು ಈ ವಿಚಾರದಲ್ಲಿ ನಿರ್ಲಕ್ಷ್ಯ ತೋರಿದ್ರೆ ಅಲ್ಲಿ ಆಗ್ತಕ್ಕಂಥ ಅನಾಹುತಕ್ಕೆ ನೇರವಾಗಿ ಸರ್ಕಾರ ಹೊಣೆಯಾಗ್ತದೆ. ಇದಕ್ಕೆ ಈ ಒಂದು ಚಳುವಳಿಗೆ ಸ್ವಯಂ ಪ್ರೇರಿತವಾಗಿ ತಂಡೋಪತಂಡವಾಗಿ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು. ಇದು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಒಕ್ಕೊರಲಿನ ಆಹ್ವಾನವಾಗಿದೆ. ರೈತರು ಸ್ವಯಂ ಪ್ರೇರಿತವಾಗಿ ತಂಡೋಪತಂಡವಾಗಿ ರೈಲು, ಬಸ್ಸು, ಗಾಡಿಗಳಲ್ಲಿ ಬರಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತೇನೆ. ಸಮಯ ಬೆಳಿಗ್ಗೆ 10 ಗಂಟೆಗೆ ಬೆಂಗಳೂರಿನ ಫ್ರೀಡಂ ಪಾರ್ಕು ಅಲ್ಲಿ ನಿರಂತರ ಅಹೋರಾತ್ರ ಧರಣಿ ಆಗಬೇಕು ಅಂತಕ್ಕಂಥದ್ದು ಸಂಘದ ನಿರ್ಧಾರ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಸರ್ಕಾರ ಸ್ಪಂದನೆ ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ಮುತ್ತಿಗೆ ಮಾಡಲಿಕ್ಕೆ ಹೊರಟಿದ್ದೇವೆ. ಸರ್ಕಾರ ಏನಾದ್ರು ಸರಿಯಾದ ರೀತಿಯಲ್ಲಿ ಸ್ಪಂದನೆ ಮಾಡಿದ್ರೆ ಅಹೋರಾತ್ರಿ ಧರಣಿಯನ್ನು ಕೈ ಬಿಡ್ತೇವೆ. ಸ್ಪಂದನೆ ಮಾಡಲಿಲ್ಲ ಅಂತ ಹೇಳಿದ್ರೆ ನಿರಂತರ ಅಹೋರಾತ್ರ ಧರಣಿಯನ್ನ ಫ್ರೀಡಂ ಪಾರ್ಕ್ ಅಲ್ಲಿ ಕಂಟಿನ್ಯೂ ಮಾಡ್ತೇವೆ. ನಾವು ಎಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಕೂಡ ಆಯಾ ಜಿಲ್ಲಾ ಕೇಂದ್ರಗಳಲ್ಲಿ ಮನವಿಯನ್ನು ಕೊಟ್ಟಿದ್ದೇವೆ. ಮುಖ್ಯಮಂತ್ರಿಗಳು ಕೂಡ ಮನವಿಯನ್ನು ಕೊಟ್ಟಿದ್ದೇವೆ. ಮುಖ್ಯಮಂತ್ರಿಗಳು ಸಕಾರಾತ್ಮಕ ಸ್ಪಂದಿಸ್ತಕ್ಕಂಥ ವಿಚಾರದಲ್ಲಿ ಸರಿಯಾಗಿ ನಡ್ಕೊಳ್ಳದ ಕಾರಣಕ್ಕೆ, ಈ ಒಂದು ಅಧಿವೇಶನದಲ್ಲಿ ಈ ವಿಚಾರಗಳು ಯಾವುದು ಚರ್ಚೆಗೆ ಬಾರದ ಕಾರಣಕ್ಕೆ, ನಾವು ಯಾವುದೇ ಕಾರಣಕ್ಕೂ ರೈತ ತನ್ನ ಹಕ್ಕನ್ನು ಹೋರಾಟದ ಮುಖಾಂತರ ಪ್ರತಿಪಾದನೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಮುತ್ತಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ದಿನಾಂಕ 20ನೇ ತಾರೀಕು ಬುಧವಾರ ಬೆಳಿಗ್ಗೆ 10 ಗಂಟೆಗೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ಗೆ ರೈತರೆಲ್ಲರೂ ಸಹಸ್ರ ಸಂಖ್ಯೆಯಲ್ಲಿ ಬರಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ತೇನೆ. ಸರ್ಕಾರ ನಾವು ಬೆಳೆದಂಥ ಬೆಳೆಗಳಿಗೆ ವೈಜ್ಞಾನಿಕ ಖರೀದಿ ಕೇಂದ್ರವನ್ನು ತೆರೆಯಿರಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಅಂತ ಕೇಳಿದ್ವಿ. ಗ್ರಾಮ ಪಂಚಾಯಿತಿಯಲ್ಲಿ ವೈಜ್ಞಾನಿಕ ಖರೀದಿ ಕೇಂದ್ರ ತೆರೀತಾ ಇಲ್ಲ, ಮಧ್ಯದ ಕೇಂದ್ರಗಳನ್ನ ತೆರೀತಾ ಇದ್ದಾರೆ.
ಇದನ್ನ ವಿರೋಧ ಮಾಡ್ತಾ ಇದ್ದೇವೆ. ಯಾಕೆ ಖರೀದಿ ಕೇಂದ್ರಗಳನ್ನ ಭತ್ತವನ್ನು ಬೆಳೆದ ಮೇಲೆ ಖರೀದಿ ಕೇಂದ್ರವನ್ನು ತೆರೀತಾರೆ? ದಳ್ಳಾಳಿಗಳು ಖರೀದಿ ಮಾಡಿದ ಮೇಲೆ, ಕಬ್ಬೆಲ್ಲ ತೀರೋದ ಮೇಲೆ ದರವನ್ನು ನಿಗದಿ ಮಾಡ್ತಾರೆ, 100 ರೂಪಾಯಿ ಜಾಸ್ತಿ ಮಾಡಿವೆ ಅಂತ ಹೇಳ್ತಾರೆ. ಅಂತ ಕಾರಣಕ್ಕೆ ನಾವು ಇವತ್ತು ಬೆಳೆದಿರ್ತಕ್ಕಂಥ ವಸ್ತುಗಳಿಗೆ ವೈಜ್ಞಾನಿಕ ಬೆಲೆ ನಿಗದಿ ಆಗ್ತಾ ಇಲ್ಲ. ಆ ಬೆಲೆಯನ್ನು ನಿಗದಿ ಮಾಡಿಸಿಕೊಳ್ಳೋಕ್ಕೋಸ್ಕರವಾಗಿ ರೈತನ ಹೋರಾಟ ನಿರಂತರವಾಗಿರ್ತದೆ. ಆ ಹೋರಾಟಕ್ಕೆ ಪೂರಕವಾಗಿ ನಾವು ಇವತ್ತು 20ನೇ ತಾರೀಕು ವಿಧಾನಸೌಧದ ಮುಂದೆ ಫ್ರೀಡಂ ಪಾರ್ಕ್ ಅಲ್ಲಿ ಅಹೋರಾತ್ರಿ ಧರಣಿಯ ಜೊತೆಗೆ ಪ್ರಾರಂಭದ ದಿನ 20ನೇ ತಾರೀಕು ಮುತ್ತಿಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಅದು ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆಯಾಗಿ ನಾವು ಅಹೋರಾತ್ರಿ ಧರಣಿಯನ್ನ ಅಲ್ಲೇ ಕಂಟಿನ್ಯೂ ಮಾಡ್ತೇವೆ. ಸರ್ಕಾರಕ್ಕೆ ಕರ ನಿರಾಕರಣಾ ಚಳುವಳಿಯನ್ನು ಮಾಡಬೇಕಾಗ್ತದೆ, ಜೈಲು ಬರೋ ಚಳುವಳಿಯನ್ನು ಮಾಡಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಕೇವಲ ಸಣ್ಣ ಪುಟ್ಟ ವಿಚಾರಗಳಿಗೆ, ಜಾತಿ, ಧರ್ಮ, ಭಾಷೆ, ಬಟ್ಟೆ ವಿಚಾರಗಳಿಗೆ ಸರ್ಕಾರ ಬಹಳಷ್ಟು ಪ್ರೋತ್ಸಾಹ ಕೊಟ್ಟು ಚರ್ಚೆ ಮಾಡ್ತಾರೆ ಅಸೆಂಬ್ಲಿ ಒಳಗಡೆ. ರೈತನ ವಿಚಾರನ ನೀವು ಚರ್ಚೆ ಮಾಡಿ ಆತನಿಗೆ ಆಗಿರ್ತಕ್ಕಂಥ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ವಿಚಾರದಲ್ಲಿ ನೀವು ಕ್ರಮ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಜೈಲು ಬರೋ ಚಳುವಳಿ, ಕರ ನಿರಾಕರಣಾ ಚಳುವಳಿ ಮತ್ತು ಬಾರ್ಕೋಲ್ ಚಳುವಳಿನ ಹಮ್ಮಿಕೋಬೇಕಾಗ್ತದೆ ಶಾಸಕರುಗಳು, ಮಂತ್ರಿಗಳು, MLAಗಳಿಗೆ, ಲೋಕಸಭಾ ಸದಸ್ಯರಿಗೆ. ಯಾಕೆ ಅಂತ ಹೇಳಿದ್ರೆ ಎಮ್ಮೆ ಚರ್ಮದ ಸರ್ಕಾರಗಳಿಗೆ ಈ ಬಾರ್ಕೋಲ್ ನೋಡಿದ್ರೆ ಮಾತ್ರ ಆ ಎಮ್ಮೆ ಮೇಲಕ್ಕೆ ಬರೋದು. ಅದೇ ರೀತಿ ನಿಮ್ಮ ಎಮ್ಮೆ ಚರ್ಮವನ್ನು ಎಚ್ಚರಿಸಲಿಕ್ಕೆ ನಾವು ಬಾರ್ಕೋಲ್ ಚಳುವಳಿಯನ್ನು ಹಮ್ಮಿಕೋಬೇಕಾದಂಥ ಪರಿಸ್ಥಿತಿ ಬರ್ತದೆ. ಅದು ಬರಬಾರದು ಅಂತ ಹೇಳಿದ್ರೆ ತಕ್ಷಣ ರೈತರ ಸಮಸ್ಯೆಗೆ ಸ್ಪಂದನೆ ಮಾಡಬೇಕು. ಸ್ಥಳೀಯ ಶಾಸಕರುಗಳು ಚುನಾವಣೆ ಗೆದ್ದಿರ್ತಕ್ಕಂಥದ್ದು ಒಂದು ಉದ್ಯಮ ಅಂತ ತಿಳ್ಕೊಂಡಿದ್ದಾರೆ ಚುನಾಯಿತ ಪ್ರತಿನಿಧಿಗಳು. ಯಾಕೆ ಅಂತ ಹೇಳಿದ್ರೆ ಒಂದು ಬಾರಿ ಗೆದ್ದಂತ MLA MPಗಳದ್ದು ಎರಡನೇ ಬಾರಿ ಅವರು ಚುನಾವಣೆಗೆ ಸ್ಪರ್ಧೆ ಮಾಡುವಾಗ 2 1ರಿಂದ 10 ಪಟ್ಟು ಜಾಸ್ತಿ ಆಗಿರುತ್ತೆ ಆಸ್ತಿ. ಎಲ್ಲಿಂದ ಜಾಸ್ತಿ ಆಯಿತು? ರಾಜಕಾರಣ ಅಂತಕ್ಕಂಥದ್ದು, ಚುನಾವಣೆಯಲ್ಲಿ ಗೆಲ್ತಕ್ಕಂಥದ್ದು ಉದ್ಯಮ ರೀತಿಯಲ್ಲಿ ಕಾಣ್ತಾ ಇದ್ದಾರೆ. ಆದ್ರಿಂದ ರೈತರು ಅವ್ರ ಕಣ್ಣಿಗೆ ಕಾಣ್ತಾ ಇಲ್ಲ. ರೈತರು ಅಂತಕ್ಕಂಥದ್ದು ನೋಡಬೇಕು ಅಂದ್ರೆ ಹಳದಿ ಪೊರೆ ಬೆಳೆದಿದೆ. ಆ ಪೊರೆಯನ್ನು ತೆಗಲಿಕ್ಕೋಸ್ಕರವಾಗಿ ಇಂಥ ಚಳುವಳಿಗಳ ಅವಶ್ಯಕತೆ ಇದೆ. ಉದಾಹರಣೆಗೆ ನರೇಂದ್ರ ಮೋದಿ ಅವರು MS Swaminathan ವರದಿಯನ್ನು ಜಾರಿಗೆ ತರ್ತೀವಿ ಅಂತ ಹೇಳಿ ಕಳೆದ 10 ವರ್ಷಗಳ ಹಿಂದೆ 360 ಭಾಗಗಳಲ್ಲಿ ಭಾಷಣವನ್ನು ಮಾಡಿದ್ದಾರೆ. ಮನಮೋಹನ್ ಸಿಂಗ್ ಅವರು MS Swaminathan ವರದಿಯನ್ನು ಜಾರಿಗೆ ತರ್ತೀವಿ ಅಂತ ಹೇಳಿ ಕಮಿಟಿಯನ್ನು ಮಾಡಿದ್ರು. ಇದೇ ನರೇಂದ್ರ ಮೋದಿ ಜಾರಿಗೆ ತರ್ದೇ ತರ್ತೀವಿ ಅಂತ ಹೇಳಿದ್ರು. ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನು ಹಾಕಿದ್ರು, ನಾವು MS Swaminathan ವರದಿಯನ್ನು ಜಾರಿಗೆ ತಂದ್ರೆ ಕಾರ್ಪೊರೇಟ್ ಕಂಪನಿಗಳು ಭಾರತದಲ್ಲಿ ಉಳಿಗಾಲ ಇಲ್ಲ ಅಂತೇಳಿ. ಅಂದ್ರೆ ಕೃಷಿ ವಸ್ತುಗಳ ಉತ್ಪನ್ನದ ಆದಾಯ ಏನು ಇವತ್ತು ಮಾರಾಟ ಬೆಲೆ ಇದೆ, ಅದರ 1.5 ಪಟ್ಟು ಬೆಲೆಯನ್ನು ನಿಗದಿ ಮಾಡಬೇಕು ಅಂತ ಹೇಳಿದ್ರೆ ಬೇರೆ ರಾಷ್ಟ್ರಗಳಿಂದ ಬಂದಿರತಕ್ಕಂಥ ಬಂಡವಾಳಶಾಹಿ ಕಂಪನಿಗಳು ಭಾರತವನ್ನು ಬಿಟ್ಟು ಹೋಗ್ತವೆ ಅಂತೇಳಿ ಪ್ರಧಾನಮಂತ್ರಿಗಳು ಹೇಳ್ತಾರೆ. ಇದೇ ಸಿದ್ದರಾಮಯ್ಯನವರು ಚುನಾವಣೆ ಸಂದರ್ಭದಲ್ಲಿ ತಮ್ಮ ಪ್ರಣಾಳಿಕೆಯಲ್ಲಿ ಹೇಳಿದರೆ ರೈತರ ಕೃಷಿಗೆ ವಿರೋಧವಾದಂಥ ಭೂ ಸುಧಾರಣಾ ಕಾಯ್ದೆಯನ್ನು ವಾಪಸ್ ಪಡ್ಕೋತೀನಿ ಅಂತ ಹೇಳಿದ್ರು. ಇನ್ನೂ ಕೂಡ ವಾಪಸ್ ಪಡ್ಕೊಂಡಿಲ್ಲ. ವಿದ್ಯುತ್ ಖಾಸಗೀಕರಣ ಮಾಡ್ತಕ್ಕಂಥ ಕಾಯ್ದೆಯನ್ನು ವಾಪಸ್ ಪಡ್ಕೊಂಡಿಲ್ಲ. ಅಂದ್ರೆ APMCಯ ಖಾಸಗೀಕರಣ ಕಾಯ್ದೆಯನ್ನು ವಾಪಸ್ ಪಡ್ಕೊಂಡಿಲ್ಲ. ಅಂದ್ರೆ ಚುನಾವಣೆ ಸಂದರ್ಭದಲ್ಲಿ ಇವರು ಕೊಡ್ತಕ್ಕಂಥ ಪೊಳ್ಳು ಭರವಸೆಗಳಿಗೆ ಬಲಿಯಾಗಿ ರೈತರು ನಾವು ಪರ ಇದ್ದಾರೆ ಅಂತ ಹೇಳಿ ಅವತ್ತು ಮತವನ್ನು ಹಾಕಿದ್ದೇವೆ. ಮುಂದಿನ ದಿನಗಳಲ್ಲಿ ಯಾವ ಗುಂಡೂರಾಯನ ಸರ್ಕಾರನೇ ಉಳಿಸ್ತಿಲ್ಲ ನಾವು, ಅಂತ ದಿನದಲ್ಲಿ ಗುಂಡೂರಾಯನ ಸರ್ಕಾರ ಹೋಯಿತು. ಅಂದ್ರೆ ಮುಂದಿನ ದಿನಗಳಲ್ಲಿ ರೈತರನ್ನ ಜಾಗೃತಿ ಮಾಡ್ತೇವೆ. ಮತವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಆಮಿಷಕ್ಕೆ ಬಲಿಯಾಗದೇನೆ ಬೇಕಾದಂತ ನಮ್ಮ ಪರ ಸ್ಪಂದನೆ ಮಾಡ್ತಕ್ಕಂಥ ಸರ್ಕಾರಕ್ಕೆ ಮತವನ್ನು ಕೊಡ್ತಕ್ಕಂಥ ಕೆಲಸವನ್ನ ರೈತ ಸಂಘಟನೆ ಮಾಡ್ತದೆ.